ಹೊಸ ವರ್ಷ ಬರುವುದು, ಹಳೆ ವರ್ಷ ಹೋಗುವುದು ಸೃಷ್ಟಿಯ ನಿಯಮ. ಹಳೆಯ ವರ್ಷದ ಕಡೆಯ ದಿನದಲ್ಲಿ ಯಾವ ಸೂರ್ಯ ಇರ್ತಾನೆ, ರಾತ್ರಿ ಆಗುತ್ತೆ, ಹಗಲು ಆಗುತ್ತೆ, ಜನಸಾಮಾನ್ಯರ ಒಂದು ಕೆಲಸ ಕಾರ್ಯನೂ ಆಗ್ತಾ ಇರ್ತದೆ. ಆದರೆ ಬದಲಾವಣೆ ಆಗೋದು ದಿನಾಂಕ ಮಾತ್ರ. ಈಗ ಹೊಸ ವರ್ಷ ಬರ್ತಂತೆ ಅದೇ ಸೂರ್ಯ ಇರ್ತಾನೆ, ಅದೇ ಚಂದ್ರ ಇರ್ತಾನೆ, ಅದೇ ನಕ್ಷತ್ರ ಇರ್ತದೆ, ಎಲ್ಲವೂ ಕರೆಕ್ಟಾಗಿ ಇದಿರ್ತದೆ. ಆದರೆ ಮನುಷ್ಯನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ಸಿಹಿ ಮತ್ತು ಕಹಿಯ ಘಟನಾವಣೆಗಳನ್ನು ಮರೆತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡುತ್ತಿರುವಂತಹ ಸಮಸ್ತ ಎಲ್ಲ ರೈತ ಕೂಲಿ ಕಾರ್ಮಿಕರಿಗೆ, ಮಹಿಳೆಯರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳೊಂದಿಗೆ ಹೊಸ ವರ್ಷ ಎಂಬ ಎರಡು ಪದದಲ್ಲಿ ಜೀವನ ಎಂಬ ಮೂರು ಪದವನ್ನು ಮರೆತು ಮರೆ ಮರೆಯದಂತೆ ಮತ್ತು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಹೊಸ ವರ್ಷವನ್ನು ಸಂಭ್ರಮಾಚರಣೆಯಿಂದ ಮನೆಯಲ್ಲೂ ಆಚರಣೆ ಮಾಡಿ, ಇಲ್ಲ ನೀವು ತೋಟದಲ್ಲೇ ಆಚರಣೆ ಮಾಡಿ, ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ಜಾಗೃತಿ ವಹಿಸಬೇಕು. ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಹೊಸ ವರ್ಷದಲ್ಲಿ ಎಲ್ಲ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗಳು ಸಮಸ್ಯೆ ಸಮಸ್ಯೆಗಳು ಬಗೆಹರಿಯಲಿ, ಸರ್ಕಾರಗಳು ಮತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಲಿ ಅಂತೇಳಿ ಮತ್ತೊಮ್ಮೆ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.